ಇವರು ದುಡಿದು ಸಂಪತ್ತು ಕಲೆ ಹಾಕಲು ಹೋದವರಲ್ಲ, ಆತ್ಮಗಳನ್ನು ಉಳಿಸಲು ತಮ್ಮ ಜೀವನವನ್ನೇ ಅರ್ಪಿಸಿದವರು. ಹೌದು, ಇದು ವಿಶ್ವದಾದ್ಯಂತ ಸುವಾರ್ತೆಯ ಬೆಳಕು ಹಂಚಿದ ಕ್ರಿಶ್ಚಿಯನ್ ಮಿಷನರಿಗಳ ಬದುಕಿನ ಕಥೆಗಳು. ಶ್ರದ್ಧೆಯ, ತ್ಯಾಗದ ಮತ್ತು ಧೈರ್ಯದ ಶ್ರೇಷ್ಠ ಉದಾಹರಣೆಗಳು. ಇವರು ಸಾಮಾನ್ಯ ವ್ಯಕ್ತಿಗಳಲ್ಲ. ಇವರು ದೇವರ ಕರೆಯನ್ನು ಕೇಳಿದವರು, ಆತ್ಮಗಳನ್ನು ಉಳಿಸಲು ದುಃಖ ಸಹಿಸಿದವರು, ದೇಶ, ಕುಟುಂಬ, ಸ್ವಂತ ಪ್ರಾಣ ಎಲ್ಲವನ್ನೂ ತ್ಯಾಗ ಮಾಡಿದವರು. ಅವರ ಕನಸು ಒಂದು ಮಾತ್ರ, ಸುವಾರ್ತೆಯನ್ನು ವಿಶ್ವದ ಕೊನೆಯವರೆಗೂ ತಲುಪಿಸುವುದು. ಅವರ ಜೀವನವು ನಮಗೆ ತ್ಯಾಗ, ಪ್ರಾರ್ಥನೆ ಮತ್ತು ನಂಬಿಕೆಯಿಂದ ಜೀವನ ಸಾಗಿಸುವ ಪಾಠವನ್ನು ಕಲಿಸುತ್ತಿದೆ. ಇವು ಕ್ರಿಶ್ಚಿಯನ್ ಮಿಷನರಿಗಳ ಸತ್ಯ ಕಥೆಗಳು. ಹಲೋ ಸ್ನೇಹಿತರೆ, ಪ್ರೇರಣಾದಾಯಕ ಕಥೆಗಳಿಗಾಗಿ ನನ್ನ ಚಾನಲ್ಗೆ ಸ್ವಾಗತ. ಇಂಗ್ಲೆಂಡಿನಲ್ಲಿರುವ ಯಾರ್ಕ್ ಎಂಬ ಊರಿನಲ್ಲಿ ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಹುಟ್ಟಿದ ಹಡ್ಸನ್ ಟೈಲರ್ ಬಾಲ್ಯದಿಂದಲೇ ದೇವರ ಕೆಲಸ ಮಾಡುವ ಭಾರವನ್ನು ಹೊಂದಿದರು. ಒಂದು ದಿನ ತಂದೆಯ ಪುಸ್ತಕದ ಅಂಗಡಿಯಲ್ಲಿ ಒಂದು ಸುವಾರ್ತೆಯ ಪ್ರತಿಯನ್ನು ಓದಿ ಅವರು ತಮ್ಮ ಜೀವಿತವನ್ನು ಯೇಸು ಕ್ರಿಸ್ತನಿಗೆ ಅರ್ಪಿಸಿದರು. ಚೀನಾದ ಬಗ್ಗೆ ಒಂದು ಪ್ರತಿಯನ್ನು ಓದಿ ಹಡ್ಸನ್ ಟೈಲರ್ರ ಹೃದಯ ಮಿಡಿಯಿತು. ಅವರು ವೈದ್ಯಶಾಸ್ತ್ರ ಹಾಗೂ ಚೀನಿ ಭಾಷೆಯನ್ನು ಕಲಿಯಲು ಆರಂಭಿಸಿದರು. ಕುಟುಂಬದ ವಿರೋಧವಿದ್ದರೂ ಅವರು ತಮ್ಮ ತಯಾರಿ ಮುಂದುವರಿಸಿದರು. ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ತನ್ನ ಜೀವನವನ್ನು ತ್ಯಾಗ ಮಾಡಿ ಹಡ್ಸನ್ ಚೀನಾಕ್ಕೆ ಪ್ರಯಾಣಿಸಿದರು. ತೀವ್ರ ಜ್ವರ, ಉಪವಾಸ, ಬಡತನ ಈ ಎಲ್ಲದರ ಮಧ್ಯೆಯೂ ಅವರು ಕ್ರಿಸ್ತನ ಬಗ್ಗೆ ಜನರಿಗೆ ಸಾರುತ್ತಿದ್ದರು. ಚೀನಿಯರನ್ನು ಸಮೀಪಿಸುವುದು ಅವರಿಗೆ ಕಷ್ಟವಾಯಿತು. ಹಡ್ಸನ್ ಟೈಲರ್ ಚೀನಿಯರಂತೆ ಉಡುಪು ಧರಿಸಿ ಅವರ ಸಂಸ್ಕೃತಿಯನ್ನು ಒಪ್ಪಿಕೊಂಡರು. ಇದು ಅಸಾಧ್ಯವನ್ನು ಸಾಧ್ಯವನ್ನಾಗಿ ಮಾಡಿತು. ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಅವರು ಚೈನಾ ಇನ್ಲ್ಯಾಂಡ್ ಮಿಷನ್ ಸ್ಥಾಪಿಸಿದರು. ಸಾವಿರಾರು ಜನರನ್ನು ಸೇವೆಗೆ ತರಲಾಯಿತು. ಆತನ ಸೇವೆಯಿಂದ ಸಾವಿರಾರು ಚೀನಿಯರು ಯೇಸು ಕ್ರಿಸ್ತನ ಕಡೆಗೆ ತಿರುಗಿದರು. ಅನೇಕ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಿ ಹಡ್ಸನ್ ಸಾವಿರದ ಒಂಬೈನೂರ ಐದರಲ್ಲಿ ದೇವರಲ್ಲಿ ನಿದ್ರಿಸಿದರು. ಆದರೆ ಅವರು ಬಿತ್ತಿದ ಬೀಜಗಳು ಇಂದು ಸಹ ಫಲಿಸುತ್ತಿವೆ. ನೀವು ದೇವರ ಕರೆಗೆ ಪ್ರತಿಕ್ರಿಯಿಸಿದಾಗ ದೇವರು ನಿಮ್ಮನ್ನು ಬಳಸುತ್ತಾನೆ. ಹಡ್ಸನ್ ಟೈಲರ್ಗಾಗಿ ದೇವರು ಮಾಡಿದ್ದನ್ನು ನಿಮ್ಮ ಜೀವಿತಕ್ಕೂ ಮಾಡಬಹುದು. ಧನ್ಯವಾದಗಳು ನನ್ನ ವಿಡಿಯೋವನ್ನು ನೋಡಲು ಸಮಯ ನೀಡಿದ್ದಕ್ಕಾಗಿ. ಇಂತಹ ಕ್ರೈಸ್ತ ಮಿಷನರಿಗಳ ಜೀವನ ಕಥೆಯನ್ನು ಕೇಳಲು ದಯವಿಟ್ಟು ಈ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.